Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ಅಕ್ಕ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ನಾವು ಓದ್ತಾ ಇದ್ದೀವಿ ಅಕ್ಕ, ಪಿ ಜಿಯಲ್ಲಿ ಇದ್ದೀವಿ, ನಮಗೆ ಮಾಡಿಕೊಳ್ಳುವಂಥ ಸರಳ ವಿಧಾನದಲ್ಲೇ ಯಾವುದಾದ್ರೂ ಒಂದು ಮೆಥಡಲ್ಲಿ ತಿಳಿಸಿ ಅಂತ. ನೋಡಿ, ಈ ದಿನ ತಿಳಿಸ್ತಾ ಇರುವಂಥದ್ದು ಒಂದು ಸ್ವಿಚ್ ವರ್ಡ್ ಆಗಿರೋದ್ರಿಂದ ನಾವು ಸ್ವಿಚ್ ಹಾಕಿದ ತಕ್ಷಣ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮಗೆ ಯಾವ ಥರ ಕರೆಂಟ್ ಆನ್ ಆಗುತ್ತೆ, ಲೈಟ್ಸ್ ಎಲ್ಲ ಆನ್ ಆಗುತ್ತೆ, ಫ್ಯಾನ್ ಆನ್ ಆಗುತ್ತೆ, ಟಿ ವಿ ಆನ್ ಆಗುತ್ತೆ, ಈ ಥರ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಂತ ಹೇಳ್ತೀವಿ ನೋಡಿ. ಆ ಥರ ಸ್ನೇಹಿತರೆ, ಈ ಸ್ವಿಚ್ ವರ್ಡ್ಗಳು ಅಷ್ಟು ಸೆಕೆಂಡ್ಗಳಲ್ಲೇ ನಮಗೆ ರಿಸಲ್ಟನ್ನು ಕೊಡುವಂಥದ್ದು. ನಾವು ಯಾವ ಥರ ಮಂತ್ರಗಳನ್ನು ಪೂಜೆ ಮಾಡ್ತೀವೋ ಆ ಥರ ಪಾಶ್ಚಿಮಾತ್ಯ ದೇಶದವರು ನಮಗೆ ಮಂತ್ರಗಳು ಎಷ್ಟು ಪ್ರಾಶಸ್ತ್ಯ ಕೊಡುತ್ತೆ, ಎಷ್ಟು ನಾವು ನಂಬಿಕೆಯಿಂದ ಮಾಡ್ಕೊಳ್ತೀವಿ, ದೇವರನ್ನು ನಂಬುತ್ತೀವಿ, ಆ ಥರ ಅವರು ಕೂಡ ಸ್ವಿಚ್ ವರ್ಡ್ಸನ್ನು, ಏಂಜಲ್ ನಂಬರ್ಸನ್ನು ಅವರು ನಂಬುತ್ತಾರೆ ಹಾಗೂ ಅದನ್ನು ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ. ಫಾಲೋ ಮಾಡಿ ರಿಸಲ್ಟನ್ನು ಕಂಡುಕೊಂಡು ತುಂಬ ಚೆನ್ನಾಗಿ ಅದು ವರ್ಕ್ ಕೂಡ ಆಗುತ್ತೆ ಸಾಕಷ್ಟು ಜನಕ್ಕೆ. ಈಗ ನಮ್ಮ ದೇಶದಲ್ಲೂ ಕೂಡ ಈ ಥರ ಎಷ್ಟೋ ಒಂದು ಸಂಖ್ಯೆಗೆ ಮೀರಿದ ಒಂದು ಬದಲಾವಣೆ ಅನ್ನೋದು ಆಗಿದೆ. ಸುಮಾರು ಜನ ಮಾಡಿಕೊಂಡಿರುವಂಥದ್ದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಪ್ರಕೃತಿಗೆ ಏನು ಕೊಡ್ತೀವಿ ನೋಡಿ, ಅದು ರಿಟರ್ನ್ ನಮಗೆ ಕೊಡುತ್ತೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ನಮ್ಮ ಮನಸ್ಸಲ್ಲಿ ನಾವು ಮನ್ ಮಂತ್ರಗಳನ್ನು ಹೇಳ್ಕೊಳ್ಳುವಾಗ ಏನಾದರೂ ಒಂದು ತಪ್ಪಾಗಿಬಿಟ್ರೆ ಶಿಕ್ಷೆ ಆಗುತ್ತೆ, ಅದು ಮತ್ತೆ ಕಷ್ಟ ಬರುತ್ತೆ ಅಂತೆಲ್ಲ ನಮಗೆ ಭಯ ಇರುತ್ತೆ. ಆ ಥರ ಭಯಪಡ್ ಭಯಪಡೋದು ಏನೂ ಇರೋದಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ನಮ್ಮ ಮನಸ್ಸಲ್ಲಿ ನಮಗೆ ಗೊತ್ತಿರುತ್ತೆ ಈ ಕೆಲಸ ಆಗಬೇಕು, ನಮಗೆ ನಮ್ಮ ಒಂದು ಮನೆಯಲ್ಲಿ ಯಾವುದು ಚೆನ್ನಾಗಿಲ್ಲ, ನಮಗೆ ಇಷ್ಟೊಂದು ಕಷ್ಟ ಇದೆ, ಈ ರೀತಿ ನಾವು ಪ್ರಾಬ್ಲಮನ್ನು ಫೇಸ್ ಮಾಡ್ತಾಯಿದ್ದೀವಿ, ನಮಗೆ ಇದು ಬೇಕು ಅಂತ ನಮ್ಮ ಮನಸ್ಸಲ್ಲಿ ಒಂದು ದೃಢವಾಗಿ ನಾವು ಅಂದ್ಕೊಂಡಿರ್ತೀವಿ ನೋಡಿ. ಆಗ ನಮ್ಮ ಆ ಭಾವನೆ ಅನ್ನೋದು ಇರುತ್ತೆ ನೋಡಿ, ಅದು ನಿಜವಾಗ್ಲೂ ಇಂಪಾರ್ಟೆಂಟ್ ಆಗುತ್ತೆ. ನೀವು ಈ ಸಂಖ್ಯೆಗಳನ್ನು ಅಥವಾ ಈ ಮಂತ್ರಗಳನ್ನು ಗೊತ್ತೋ ಗೊತ್ತಿಲ್ಲದೋ ಏನೋ ಒಂದು ತಪ್ಪಾಗ್ಬಿಟ್ರೂ ಕೂಡ ನಮಗೆ ನಿಜವಾಗ್ಲೂ ಯಾವುದೇ ಒಂದು ರೀತಿಯಲ್ಲಿ ಶಿಕ್ಷೆ ಅನ್ನೋದು ಆಗೋದಿಲ್ಲ. ಆದರೆ ಈ ಸಂಖ್ಯೆಗಳು ಅನ್ನೋದು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಬರೀ ಸಂಖ್ಯೆಗಳದ್ದೇ ಅಲ್ಲ ಸ್ನೇಹಿತರೆ, ನೀವು ಯಾವುದೇ ಪರಿಹಾರ ಮಾಡ್ಕೊಳ್ಳಿ, ಒಂದು ನಂಬಿಕೆಯಿಂದ ಮಾಡಿಕೊಂಡಾಗ ನಿಜವಾಗ್ಲೂ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ದೇವರ ಆಶೀರ್ವಾದ ತಪ್ಪದೇ ನಮ್ಗೆ ಸಿಗುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ಒಂದು ರೂಲ್ಸು ರೆಗ್ಯುಲೇಷನ್ಸು ಇಲ್ಲ.
ಯಾಕಂದರೆ ಸುಮಾರು ಜನಕ್ಕೆ ಮಂತ್ರಗಳು ಹೇಳ್ಕೊಳ್ಬೇಕಾದ್ರೆ ಅದರದ್ದೇ ಆದಂಥ ಒಂದು ನಿಯಮ ಅನ್ನೋದು ಇರುತ್ತೆ. ನಾನ್ ವೆಜ್ ತಿಂದಿರಬಾರ್ದು, ಹೆಣ್ಮಕ್ಳಾದರೆ ನೋಡ್ಕೊಂಡು ಮಾಡ್ಕೊಳ್ಬೇಕು, ಈ ಥರ ಎಲ್ಲ ಸಾಕಷ್ಟು ಇರೋದ್ರಿಂದ. ಆದರೆ ಈ ಏಂಜಲ್ ನಂಬರ್ಸನ್ನು ನೀವು ಯಾವಾಗ ಬೇಕಾದರೂ ಹೇಳ್ಕೊಳ್ಬಹುದು, ಹಣಕ್ಕೆ ಹೇಳ್ಕೊಳ್ಬಹುದು. ನಮ್ಮ ಹೆಸರು ಸೊಸೈಟಿಯಲ್ಲಿ ನಮ್ಮದೇ ಆದಂತಹ ಗೌರವ ಘನತೆಯನ್ನು ನಾವು ಕಾಪಾಡ್ಕೊಳ್ತಾ ಇದ್ದೀವಿ, ನಮಗೆ ಇನ್ನೂ ಅದನ್ನು ನಾವು ಮೇಂಟೈನ್ ಮಾಡಬೇಕು, ಆ ಥರ ಆಸೆ ಇರುತ್ತೆ ನೋಡಿ. ಹಾಗೆ ನಾವು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಮಗೆ ಅಭಿವೃದ್ಧಿ ಕಾಣಬೇಕು, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕಾಣಬೇಕು. ನಿಂತ ನೀರಾಗ್ಬಿಟ್ಟಿದೆ ನಮ್ಮ ಲೈಫು ಅಂತ ಹೇಳ್ತೀವಿ ನೋಡಿ. ಸಾಕಷ್ಟು ಜನ ಸ್ನೇಹಿತರೆ ತುಂಬ ಓದ್ಕೊಂಡಿರ್ತಾರೆ, ತುಂಬ ವಿದ್ಯಾವಂತರು ಕೂಡ ಆಗಿರ್ತಾರೆ. ಅವ್ರು ಏನು ಅಂದ್ಕೊಳ್ತಾರೆ, ನಾವು ಇಷ್ಟು ಓದಿದ್ದೀವಿ, ನಮಗೆ ತುಂಬ ಕೆಲಸ ಚೆನ್ನಾಗಿರುವಂಥದ್ದು ಸಿಗುತ್ತೆ ಅಂತ. ಆದರೆ ನೋಡಬೇಕು, ಎಷ್ಟೋ ಜನಕ್ಕೆ ತುಂಬ ಪರದಾಡ್ತಾ ಇರ್ತಾರೆ ಅವರ ಲೈಫಲ್ಲಿ. ಈ ಕಡೆ ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಒಂದು ಕ್ಲಾರಿಟಿ ಅನ್ನೋದು ಇರೋದಿಲ್ಲ, ಯಾವುದರಲ್ಲೂ ಒಂದು ಸ್ಪಷ್ಟತೆ ಅನ್ನೋದು ಇಲ್ಲದೆ ತುಂಬ ಒದ್ದಾಡಬೇಕಾದ್ರೆ ಇದನ್ನು ನಾವು ಯಾವಾಗಲೂ ಮಾಡಿಕೊಂಡಾಗ ನಿಜವಾಗ್ಲೂ ಲೈಫಲ್ಲಿ ಕಠಿಣ ಸಮಸ್ಯೆಗಳನ್ನು ನಾವು ಎದುರಿಸಿ ಮುಂದೆ ಹೋಗೋದಕ್ಕೆ, ನಮ್ಮ ಹಾದಿ ಸುಗಮವಾಗೋದಕ್ಕೆ ಇವುಗಳೆಲ್ಲ ತುಂಬ ಸಹಾಯ ಮಾಡುತ್ತೆ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಮಾಡಿಕೊಂಡಿರುವಂಥವರು ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ನಾನು ಕೂಡ ಎಷ್ಟೋ ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗಿ ಇಲ್ಲಿವರೆಗೂ ಬಂದಿದ್ದೀನಿ. ಇದರಲ್ಲೂ ಕೂಡ ಇದೆಲ್ಲ ನನಗೆ ಸಹಾಯ ಆಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನೀವುಗಳು ಕೂಡ ಮಾಡ್ಕೊಳ್ಳಿ. ಸುಮಾರು ಜನ ಸ್ನೇಹಿತರೆ ಒಂದೆರಡು ದಿನ ಮಾಡ್ಕೊಳ್ತಾರೆ ಅಥವಾ ಒಂದು ವಾರ ಮಾಡ್ಕೊಳ್ತಾರೆ. ಅದರಿಂದ ನಮಗೇನು ಆಗಲಿಲ್ಲ ಅಂದರೆ ಅಲ್ಲಿಗೆ ಬಿಟ್ಬಿಡ್ತಾರೆ. ಯಾವಾಗಲೂ ಅಷ್ಟೇ, ನಾವು ಒಂದು ಕಾರ್ಯಸಿದ್ಧಿಗಾಗಿ ಅದನ್ನು ತುಂಬ ಅರ್ಥಪೂರ್ಣವಾಗಿ ಮನಸ್ಸಲ್ಲಿ ಭಕ್ತಿಯಿಂದ ಆ ಕೆಲಸವನ್ನು ಪ್ರಾರಂಭ ಮಾಡಿದ್ರೆ ನಮಗೆ ಸ್ಟಾರ್ಟಿಂಗಲ್ಲಿ ಸೋಲು ಅನ್ನೋದೇ ಇರುತ್ತೆ, ಗೆಲುವು ಅನ್ನೋದು ಇರೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ಸೋಲ್ತಾ ಇದ್ದೀವಿ ಅಂದರೆ ಮುಂದೆ ಗೆಲುವು ಅನ್ನೋದು ಶತಸಿದ್ಧಿ. ಇದನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಳ್ತಾ ಬಂದರೆ ನೀವೇನು ಅಂದ್ಕೊಂಡಿರ್ತೀರ ನೋಡಿ, ನಿಮಗೆ ಹಣದ ಅವಶ್ಯಕತೆ ಇದೆಯಾ ಅಥವಾ ನಿಮ್ಮ ಕೆಲಸದಲ್ಲಿ ನಿಮಗೆ ಈ ಅಭಿವೃದ್ಧಿ ಅನ್ನೋದು ಕಾಣಬೇಕಾ, ನೀವೇನು ಅಂದ್ಕೊಂಡಿರ್ತೀರ ನೋಡಿ ಅದು ಇನ್ನೂ ಡಬಲ್ ಆಗಬೇಕಾ, ಈ ಥರ ಸ್ನೇಹಿತರೆ ಅದು ಮದುವೆ ಆಗಿರಬಹುದು, ಹಣಕಾಸಿನ ವಿಚಾರದಲ್ಲಾಗಿರಬಹುದು, ಕೆಲಸದಲ್ಲಾಗಿರಬಹುದು, ಸೊಸೈಟಿಯಲ್ಲಿ ನಿಮ್ಮದೇ ಆದಂತಹ ಹೆಸರನ್ನು ಗಳಿಸ್ಕೊಳ್ಳೋದಕ್ಕೆ ಆಗಿರಬಹುದು, ಅದು ಯಾವುದೇ ಆಗಿರಬಹುದು. ಸಾಕಷ್ಟು ಜನ ನಾವು ಎಕ್ಸಾಮು ಅಂದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನಾವು ಅಟೆಂಡ್ ಮಾಡಿದ್ದೀವಿ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಬರಬೇಕು, ಈ ಥರ ಎಲ್ಲ ಬಯಸ್ತಾ ಇರ್ತಾರೆ. ಒಂದು ಎರಡು ಅಲ್ಲ ಸ್ನೇಹಿತರೆ, ನೀವು ಏನೇ ಅಂದ್ಕೊಂಡು ಮಾಡ್ಕೊಳ್ಳಿ, ಅದಕ್ಕೆ ನಿಮಗೆ ಪೂರಕವಾಗಿ ಸಹಾಯ ಮಾಡುವಂಥ ಸಂಖ್ಯೆಗಳನ್ನು ಈ ದಿನ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಸಾಧ್ಯವಾದಷ್ಟು ನೀವು ಒಂದು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಗ್ರೀನ್ ಪೆನ್ನು ನಿಮಗೆ ಸಿಗಲಿಲ್ಲ ಅಂದರೆ ಈ ಬ್ಲೂ ಕಲರ್ ಪೆನ್ನಲ್ಲಿ ಬರ್ಕೊಳ್ಬಹುದು. ಯಾವಾಗಲೂ ಅಷ್ಟೇ, ನಾವು ಏನು ಅದಕ್ಕೆ ಸಮಯ ಅಂತ ಇಲ್ಲ. ಕೆಲಸಕ್ಕೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅಳಿಸೋದ್ರೂ ಕೂಡ ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಬರ್ಕೊಳ್ತಾ ಇರಿ. ನಾವು ಎಲ್ಲಿ ವಾಚ್ ಕಟ್ತೀವಿ ಆ ಜಾಗದಲ್ಲಿ ಪ್ರತಿನಿತ್ಯ ಬರ್ಕೊಳ್ಳಿ ಸ್ನೇಹಿತರೆ. ಈ ಸಂಖ್ಯೆಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ ನೋಡಿ. ಅದನ್ನು ಫೈವ್ ಟು ಏಯ್ಟ್, ಐದು ಎರಡು ಎಂಟು ವಾಚ್ ಕಟ್ಟುವಂಥ ಜಾಗದಲ್ಲಿ, ಅಂದರೆ ನಿಮ್ಮ ಎಡಭಾಗದಲ್ಲಿ ನೀವು ನಿಮಗೆ ಅಲ್ಲಿ ಇಷ್ಟ ಆಗಲಿಲ್ಲ ಅಂದರೆ ನಿಮ್ಮ ಎಡಭಾಗದಲ್ಲಿ ನಿಮಗೆ ಯಾವ ಒಂದು ಜಾಗದಲ್ಲಿ ಬರ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ ನೋಡಿ, ಆ ಜಾಗದಲ್ಲಿ ಬರ್ಕೊಳ್ಬಹುದು. ತೊಂದರೆ ಅಂತೂ ಏನೂ ಇಲ್ಲ. ನೀವೇನು ಅಂದ್ಕೊಳ್ತೀರ ನೋಡಿ, ಅಂದರೆ ಇದನ್ನು ಬರ್ಕೊಳ್ಳುವಾಗ ನಿಮಗೊಂದು ಕ್ಲಾರಿಟಿ ಇರಬೇಕಷ್ಟೇ. ನೀವು ನೀವು ಏನು ಬಯಸ್ತಾ ಇರ್ತೀರ ನೋಡಿ, ಅದು ನಿಮಗೆ ಸಿಗಬೇಕು ಅನ್ನೋದು ದೃಢವಾಗಿ ಅಂದ್ಕೊಳ್ಳಿ. ಆ ಥರ ಮಾಡ್ಕೊಳ್ತಾ ಬನ್ನಿ. ಇದು ಇನ್ನೊಂದು ತುಂಬ ಅದ್ಭುತ ಅಂದರೆ, ಇದನ್ನು ಬರ್ಕೊಂಡಾಗ ನಮಗೆ ಅರ್ಜೆಂಟಾಗಿ ದುಡ್ಡು ಅಂತ ಹೇಳ್ತೀವಿ ನೋಡಿ, ಅವಶ್ಯಕತೆಗೆ ದುಡ್ಡು ಬೇಕು ಅಂತ, ಆ ಥರ ನಮಗೆ ಆ ದುಡ್ಡು ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿಕೊಂಡಾಗ ಯಾವುದೋ ಒಂದು ಕಡೆಯಿಂದ ನಮಗೆ ದುಡ್ಡು ಬರೋದಿದೆ ಅಂತ ಹೇಳ್ತೀವಿ ನೋಡಿ, ಅದು ನಮ್ಮ ಕೈಗೆ ತಪ್ಪದೇ ಸಿಗುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಈ ಅನ್ಸ್ ನಿಮ್ಮ ಮನಸ್ಸಲ್ಲಿರುವ ಎಲ್ಲ ಕೋರಿಕೆಗಳು ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.